ನಮಸ್ತೆ. ಈಗ ನಾವು ಇನ್ನೊಂದು ಸುಲಭ ವಿಧಾನ ಅಂತಂದರೆ ಯಾವುದೇ ರೂಸ್ಟ್ ಹಾಕಬೇಕಿಲ್ಲ, ಏನಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಕಪ್ಗಳು ಬಂದಿವೆ. ಈ ರೀತಿ ಕಪ್ಗಳು ಬಂದಿರೋದ್ರಿಂದ ರೈತರು ಸುಲಭವಾಗಿ ತಾವು ಗಿಡಗಳನ್ನು ಮಾಡ್ಕೋಬೋದು. ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಕೆಳಗಡೆ ಸ್ಟಮ್ಮು ದಪ್ಪ ಇರೋದ್ರಿಂದ ದಪ್ಪ ಕೊಟ್ಟಿದ್ದಾನೆ, ಮೇಲೆ ಸಣ್ಣ ಆಗಿರ್ತಲ್ಲ ಹೋಯ್ತಾ ಹೋಯ್ತಾ ಅದರಿಂದ ಸಣ್ಣ ಕೊಟ್ಟಿದ್ದಾನೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ಮೇಲೆ ಯಾವುದು ಕೆಳಗೆ ಯಾವುದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಮಾಡಬೇಕಾಗತ್ತೆ. ಸೊ ಈ ರೀತಿ ಕಪ್ಗಳಲ್ಲಿ ನಾವು ಮೊದಲೆಲ್ಲ ಪ್ಲಾಸ್ಟಿಕ್ ಇದನ್ನು ಬಳಸ್ತಿದ್ವಿ, ಈಗ ಈಸಿಯಾಗಿ ನಾವು ಇದನ್ನು ಬಳಸ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ನಮಗೇನಾಗುತ್ತೆ, ಇಲ್ಲಿ ಗಿಡಗಳು ಉತ್ಪತ್ತಿ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ಮಾಡೋಕ್ಕೂ ಮೊದಲೇ ಇದು ಮೆಥಡ್ ಏರ್ ಲೇಯರ್ ಅಂತಲೇ ಕರೆಯೋದು.
ಇದರ ಮೆಥಡ್ ಹೆಸರೇನು?
ಆ ಏರ್ ಲೇಯರು ಮೊದಲು ನಾವೆಲ್ಲ ಏನು ಮಾಡ್ತಿದ್ವಿ, ಏಳು ಇಂಚು ಒಂಬತ್ತು ಇಂಚು ಅಗಲಕ್ಕೆ ಪ್ಲಾಸ್ಟಿಕ್ನ ಕಟ್ ಮಾಡಿಕೊಂಡು ಅದನ್ನು ಗೋಣಿ ಚೀಲದ ರೀತಿ ಕಟ್ಬಿಟ್ಟು ಆಮೇಲೆ ಮೇಲಕ್ಕೆತ್ತಿ ಅದರೊಳಕ್ಕೆ ಕೋಕೋ ಪಿತ್ತನ್ನು ತುಂಬಿಟ್ಟು ಮೇಲೆ ಕಟ್ಬಿಡ್ತಿದ್ವಿ ಬಿಗಿಯಾಗಿ. ಸೊ ಅದೆಲ್ಲ ಲೇಟ್ ಪ್ರೋಸೆಸ್ ಆಯ್ತಿತ್ತು. ಈಗ ಎಲ್ಲ ಇದು ಒಂದು ಸತಿ ನಾವು ತಗೊಬಿಟ್ರೆ ಬೇಕಾದ್ರೆ ಒಂದು ಇಪ್ಪತ್ತು ಸತಿ ಕಟ್ಬೋದು ಇದನ್ನು, ಈ ಕಪ್ಗಳನ್ನು.
ಸೊ ಪ್ಲಾಸ್ಟಿಕ್ ಬಳಕೆನೂ ಕಮ್ಮಿ ಮಾಡ್ಬೋದು.
ಕಡಿಮೆ ಆಗುತ್ತೆ. ಆಮೇಲೆ ಈಸಿ. ಈಗ ಎಲ್ಲರೂ ಕಟ್ಟಕ್ಕೆ ಬರೋಲ್ಲ, ಅದು ಸ್ಕಿಲ್ಡ್ ಪರ್ಸನ್ ಮಾತ್ರ ಮಾಡೋಕ್ಕಾಗೋದು. ಈಗಿಲ್ಲ, ಪ್ರತಿಯೊಬ್ಬರು <laughs> ಮಾಡ್ಬೋದು. ಇದು ರೆಡಿ ಟು ಈಟ್ ಅಂತಾರಲ್ಲ ಹಂಗೆ. ಈ ಜಸ್ಟ್ ಇಲ್ಲೇನಪ್ಪ ಅಂದರೆ ಸ್ಕಿನ್ ರಿಮೂವ್ ಮಾಡೋದು ಒಂದು ಕಲ್ತ್ಕೊಬಿಟ್ಟ ಅಂತಂದರೆ ಇನ್ನು ಉಳಿದ ಕೆಲಸ ಎಲ್ಲ ಪ್ರೋಸೆಸ್ಸು ಉಳಿದವ್ರಿಗೆಲ್ಲ ಈಸಿ. ಈ ರೀತಿ ನೋಡಿ, ಸುತ್ತಲೂ ಸ್ಕಿನ್ನನ್ನು ತೆಗಿಬೇಕು ಒಂದು ಇಂಚು ನೋಡಿ, ಈಸಿಯಾಗಿ. ಫಸ್ಟು ಅರ್ಥ ಹಾಕೊಬಿಡ್ಬೇಕು ಮೇಲೆ ಕೆಳಗೆ, ಇಲ್ಲಾಂದರೆ ಎದ್ವ ತದ್ವ ಹೋಗುತ್ತೆ.
ಸೊ ಒಂದು ಸರ್ಕಲ್ ಆಕಾರದಲ್ಲಿ ಸುತ್ತ.
ಹಾಂ, ಸುತ್ತ ಸರ್ಕಲ್ ಹಾಕೊಬಿಡ್ಬೇಕು. ಹಾಕೊಂಡು ಈ ಥರ ತೆಗಿಬೇಕು.
ಈಗ ಯಾವ ಮರ ಚೂಸ್ ಮಾಡಿರೋದು ನೀವು?
ಈಗ ನಾನು ಮಾಡ್ತಾಯಿರೋದು ಇದು ಅದು ಅಂಜೂರ.
ಅಂಜೂರ್.
ಅಂಜೂರದಲ್ಲಿ ಏರ್ ಲೇಯರ್ ಮಾಡಿದ್ರೆ ತುಂಬ ಅಂಜೂರ ಮತ್ತು ದಾಳಿಂಬೆ, ದಾಸವಾಳ ಇವೆಲ್ಲ ಏರ್ ಲೇಯರ್ ಮಾಡಲಿಕ್ಕೆ, ಸೀಬೆ ಇವೆಲ್ಲ ತುಂಬ ಚೆನ್ನಾಗಿ ಏರ್ ಲೇಯರ್ ಮಾಡಲಿಕ್ಕೆ ಒಳ್ಳೆಯ ತಳಿಗಳು. ಆಲ್ಮೋಸ್ಟ್ ಆಲ್ ಈಗ ನಾವು ದಾಳಿಂಬೆ ಎಲ್ಲ ಮಾಡೋದು ಏರ್ ಲೇಯರ್. ಸೊ ಅವ್ರು ಯಾರೂ ಈ ಕಪ್ಗಳನ್ನ ಬಳಸಲ್ಲ, ಅವರೆಲ್ಲ ಪ್ಲಾಸ್ಟಿಕ್ಕೇ ಬಳಸೋದು. ಸೊ ಈ ರೀತಿ ಸ್ಕಿನ್ನನ್ನು ರಿಮೂವ್ ಮಾಡಿದ್ರೆ, ರಿಮೂವ್ ಮಾಡ್ತು ಅಂದರೆ ನಮ್ಮ ಫಿಫ್ಟಿ ಪರ್ಸೆಂಟ್ ಕೆಲಸ ಇದು ನೀಟಾಗಿ ತೆಗೀರ್ಬಿಡಿ. ಹ್ಞೂ ಈ ರೀತಿ ತೆಗೆದು ಇಲ್ಲಿ ಕಾಯರ್ ಪಿತ್ತಿದೆ ಇಲ್ಲ, ಕೋಕೋ ಪಿತ್ತು, ಈ ಕೋಕೋ ಪಿತ್ತನ್ನು ನಾವು ಹಾಕೋಬೇಕು. ಎರಡು ಭಾಗಗಳಿಗೆ ಟೈಟಾಗಿ ತುಂಬಿಕೊಳ್ಳೋದು.
ಸೊ ಬಿಗಿಯಾಗಿ ತುಂಬ್ಕೋಬೇಕು ಇದು. ನೋಡಿ, ಈ ರೀತಿ ಇಲ್ಲಿ ಪ್ರೆಸ್ ಮಾಡಿ ಬಿಗಿಯಾಗಿ ತುಂಬ್ಕೊಳ್ಳೋದು. ಬಿಗಿಯಾಗಿದ್ದಷ್ಟು ಏನಾಗುತ್ತೆ, ಈಸಿಯಾಗಿ ರೂಟು ಡೆವಲಪ್ ಆಗುತ್ತೆ. ಈಗ ಇದನ್ನು ಬಗ್ಗಿಸ್ಕೊಂಡು ಕೆಳಭಾಗನ ಕೆಳಭಾಗಕ್ಕೆ, ಮೇಲ್ಭಾಗನ ಮೇಲ್ಭಾಗಕ್ಕೆ, ಈ ಮಧ್ಯಭಾಗ ಏನಿದೆ ಆ ಮಧ್ಯಭಾಗಕ್ಕೆ ನಾವು ಇದು ಸೇರ್ಕೊಳ್ಳೋ ರೀತಿಯಲ್ಲಿ ನಾವು ಇದನ್ನು ಲಾಕ್ ಮಾಡಬೇಕು. ಸೊ ಈ ರೀತಿ ಲಾಕ್ ಮಾಡಿ ನಾವೇನು ಮಾಡೋದು, ಇದಕ್ಕೆ ದಾರ ಕಟ್ಟಬೇಕು. ಇಲ್ಲಿ ನಿಮಗೆ ಯೂಟ್ಯೂಬಲ್ಲಿ ನೋಡಿದಾಗ ಜಿಪ್ ಲಾಕ್ ಇದನ್ನೆಲ್ಲ ತೋರಿಸ್ತಾರೆ, ಅದೆಲ್ಲ ದುಡ್ಡು ಜಾಸ್ತಿ ಆಗುತ್ತೆ. ಸೊ ನಾವು ಈ ಥರ ಸುತ್ತಲಿ ಕಟ್ಕೊಂಡ್ರೆ ಸಾಕು.
ಲಾಸ್ಟ್ ವಿಡಿಯೋಲ್ಲಿ ನಾವು ಈ- ಈ ಕ ಹೊಸ ಕಪ್ ಪದ್ಧತಿಯಲ್ಲಿ Airlayering ಮಾಡಿದ್ವಿ ಅಲ್ವಾ?
ಹೌದು ಹೌದು.
ಎಷ್ಟು ದಿನ ಆಯ್ತು ಅದು ಮಾಡಿ?
ಇದು ಮಾಡಿ ಹೆಚ್ಚು ಕಡಿಮೆ ಒಂದೂವರೆ ತಿಂಗಳಾಯಿತು ಇದು ಬಂತು ಇದು.
ಸೊ ಈಗ ಈಗ ಹೇಗಿದೆ ಕಂಡೀಷನ್? ಈಗ
ಈಗ ಕಂಡೀಷನ್ ಓಕೆ, ರೂಟ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ. ಈ ಕಡೆ ಬನ್ನಿ. ನಾವೇನು ಮಾಡಿಲ್ಲ, ಇದಕ್ಕೆ ಸರಿಯಾಗಿ ನೀರು ಕೊಟ್ಟಿಲ್ಲ. ನೀರು ಕೊಟ್ಟಿದ್ದರೆ ಒಂದು ಸ್ವಲ್ಪ ಬೇಗ ಆಗ್ತಿತ್ತು, ಆದರೆ ನಿಧಾನಕ್ಕೆ ಬಂದಿದೆ. ಈಗ ಒಳಗಡೆ ಎಲ್ಲ ರೂಟು ಈಗ ಡೆವಲಪ್ ಆಗಿದೆ.
ಸ್ವಲ್ಪ ಬಲ್ತೋಗಿದೆಯಾ?
ಇದಿಲ್ಲ ಇಲ್ಲ ಇಲ್ಲ ಅದು ಬ್ರೌನ್ ಕಲರ್ ಆದರೆ ಬಲ್ತೋಗಿದೆ ಅಂತ, ಈಗಿನ್ನ ವೈಟೇ ಇದೆ ಅದು.
ಇಲ್ಲ, ಸರಿ ಇದೆ. ಓಕೆ,
ಮೂರು ಥರ ಕಸಿ ಮಾಡಿ ತೋರಿಸಿದ್ವಿ ವೀಕ್ಷಕರಿಗೆ. ನೋಡಿ ಇಲ್ಲಿ ಇದೊಂಥರ ಕಸಿ ಮಾಡಿದ್ವಿ. ಇದು ಸಾಫ್ಟ್ವುಡ್ ಗ್ರಾಫ್ಟಿಂಗ್ ಟೈಪ್ ಮಾಡಿ, ಹಾಂ ಹೌದು.
ಇದನ್ನು ಟಂಗ್ ಆ್ಯಂಡ್ ಇದು ಅಂತೇನೋ ಕರೀತಾರೆ. ಹಾಂ,
ಸೊ ಆ ಮೆಥಡಲ್ಲಿ ಮಾಡಿದ್ವಿ ಇಲ್ಲಿ. ಅದು ಕೂಡ ಇಲ್ಲಿ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ, ಸೊ ಈ ಮೇಲೆ ಇದು ಕುಡಿ ಬಂದಿದೆ, ಇದು ಗ್ರಾಫ್ಟೆಡ್ ಏರಿಯಾ. ಮತ್ತು ಇಲ್ಲಿ ಹೀಲ್ ಆಗಿರ್ತಕ್ಕಂಥದ್ದು.
ಓಕೆ, ಇದು ಆಲ್ರೆಡಿ ಕ ಪ್ಲಾಸ್ಟಿಕ್ ಎಲ್ಲ ತೆಗೆದುಬಿಟ್ಟಿದ್ದೀರ.
ಹಾಂ, ಪ್ಲಾಸ್ಟಿಕ್ ಎಲ್ಲ ತೆಗೆದುಬಿಟ್ವಿ. ಇದು ಇದು ಸಕ್ಸಸ್ ಆಗಿ ಇಲ್ಲಿ ಕ ಬಡ್ಡು ಓಪನ್ ಆದ ತಕ್ಷಣ ನಾವು ಇಲ್ಲಿರೋ ಪ್ಲಾಸ್ಟಿಕ್ ರಿಮೂವ್ ಮಾಡಿದ್ವಿ. ಸೊ ಇದು ನೀವೇ ಬರಲಿ ಓಪನ್ ಮಾಡೋಣ.
ಓಕೆ,
ಇದು ಬಡ್ ಗ್ರಾಫ್ಟಿಂಗ್ ಮಾಡಿದ್ದು.
ಹಾಂ ಹಾಂ ಹಾಂ
ಸೊ ಇಟಾಲಿಯನ್ ವೆರೈಟಿಯನ್ನು ತೆಗೆದು ಇದು ಸಿಂಗ್ ಇದು ಗಂಜಾ ಮಂಜೂರದ್ದು, ಇದು ಇಟಾಲಿಯನ್ ವೆರೈಟಿ ಅಂಜೂರ.
ಓಕೆ,
ಸೊ ಇದಕ್ಕೆ ನಾವು ಬಡ್ ಮಾಡಿದ್ವಿ, ಇದರದ್ದು ಸಾಫ್ಟ್ವುಡ್ ಮಾಡಿದ್ವಿ, ಇದು ಗೂಟಿ ಮಾಡಿದ್ವಿ ಇಲ್ಲಿ. ಸೊ ಈಗ ನಾವು ಇದನ್ನು ಓಪನ್ ಮಾಡ್ತಾಯಿದ್ದೀವಿ.
ಒಂದು ನಿಮಿಷ ನಿಮಿಷ ನಿಮಿಷ.
ಅದೇ ಗಂಜಾ ಮಂಜೂರ ಮತ್ತು ಇದು ಇಟಾಲಿಯನ್ ವೆರೈಟಿ ಅಂಜೂರನೀಗ ನಾವು ಇದಕ್ಕೆ ಅದರಿಂದ ಇದಕ್ಕೆ ಗ್ರಾಫ್ಟ್ ಮಾಡಿದ್ವಿ. ಇದು ಬಡ್ ಗ್ರಾಫ್ಟ್ ಮಾಡಿರ್ತಕ್ಕಂಥ ಒಂದು ಇದು.
ಸೊ ಇಲ್ಲಿ ಈಗ ನಾವು ಈ ಬಡ್ಡನ್ನ ಬಿಚ್ಚುತ್ತಾ ಇದ್ದೀವಿ. ಸೊ ಈ ಬಡ್ ಮಾಡಿರೋದು ಈ ಥರ ಬಿಚ್ಚಿತು ಅಂದರೆ ನೋಡಿ ಇದು ಹೀಲಾಗಿದೆ. ಇಲ್ಲಿ ನೋಡಿ, ಇದು ಲಾಸ್ಟ್ ಟೈಮ್ ಇದು ಬಡ್ ಮಾಡೋದಕ್ಕೆ ನಾವು ಸ್ಕಿನ್ನ ಒರೆಯೋದಕ್ಕೆ ಮಾಡಿದ್ವಿ, ಇದು ಫೇಲ್ ಆಯಿತು. ಸೊ then ಕೆಳಗಡೆ ನಾವು ಇದನ್ನು ಮಾಡಿದ್ವಿ, ಇದು ಹೀಲಾಗಿದೆ.
ಇಲ್ಲಿ ವ್ಯಾಕ್ಸಿ ಥರ ಏನೋ ಇದೆ.
ಹಾಂ, ವ್ಯಾಕ್ಸ್ ಥರ ಆಗಿದೆ, ಅದು ಹೀಲಾಗಿದೆ.
ಓಕೆ,
ಪೂರ್ತಿ ವೆಲ್ಡ್ ಮಾಡ್ತಾರಲ್ಲ ಆ ರೀತಿ ಸುತ್ತ ಆಗಿದೆ ಇದು. ಸೊ ಅದಾದಮೇಲೆ ಇದು ಮಾಡಿದ್ವಿ, ಇದು ಕೂಡ ಚೆನ್ನಾಗಿ ಸಕ್ಸಸ್ ಆಗಿದೆ. ಏರ್ ಲೇಯರ್ ಮಾಡಿದ್ವಿ, ಏರ್ ಲೇಯರ್ ಕೂಡ ಸಕ್ಸಸ್ ಆಗಿದೆ. ಇದು ಈಗ ನೋಡಿ, ಇದು ಏರ್ ಲೇಯರ್, ಇದೆಲ್ಲ ರೂಟ್ ಫಾರ್ಮೇಷನ್ ಆಗಿದೆ. ಸೊ ಈಗ ನಾವು ಇದನ್ನು ಕಟ್ ಮಾಡ್ಕೋತೀವಿ. ಸೊ ಈಗ ನೋಡಿ, ಇದು ರೂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಆ್ಯಕ್ಚುಲಿ ಏರ್ ಲೇಯರ್ ಮಾಡೋಕ್ಕೆ ಮೊದಲು ಅಲ್ಲೇ ಒಂದು ಇದು ಇದು ಮಾಡಬೇಕಾಗಿತ್ತಲ್ವ, ಅದನ್ನೆಲ್ಲ ಮಾಡಿಲ್ಲ ಇದನ್ನೆಲ್ಲ.
ಹಾಂ, ಇದು ಇದೇನಿಲ್ಲ, ಇದು ಇವೆಲ್ಲ ಬರ್ತದೆ, ಇದು ಏನು ತೊಂದರೆ ಇಲ್ಲ. ಸೊ ಇದು ಫಸ್ಟು ನಾವು ಹದಿನೈದು ದಿನ ಮೊದಲೇ ಇದಕ್ಕೊಂದು ಸ್ಕಿನ್ ಔಟ್ ಮಾಡಬೇಕು ಏನೋ ನಾವು, ಆಗ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಬಟ್ ಇದು ಈಗ ಆಲ್ರೆಡಿ ರೂಟು ಫಾರ್ಮ್ ಆಗಿದೆ. ಈಗ ಇದನ್ನು ನಾವು ತಗೊಂಡೋಗಿ ಪಾಕೆಟಲ್ಲಿ ಹಾಕೋದನ್ನ ನೋಡೋಣ ನೆಕ್ಸ್ಟು.
ಓಕೆ ಸರ್.
ಈಗ ನೋಡಿ, ನಾವು ಏರ್ ಲೇಯರ್ ಮಾಡಿ ಅಲ್ಲಿ ಕಟ್ ಮಾಡ್ಕೊ ಬಂದ ನಂತರ ಗಿಡನೀಗ ಈ ಥರ ನೆರಳಲ್ಲಿ ಇಟ್ಕೋಬೇಕು. ಫಸ್ಟ್ ಆಫ್ ಆಲ್ ಇದನ್ನು ಈ ರೀತಿ ಬಿಚ್ಚಬೇಕು. ಹ್ಞೂ ಈ ರೀತಿ ನಾವು ಲಾಕನ್ನು ಓಪನ್ ಮಾಡಿ ಈ ಗಿಡನ ಈ ರೀತಿ ಓಪನ್ ಮಾಡ್ಕೊಂಡು ಓಪನ್ ಮಾಡಿದ್ರೆ ಈ ರೀತಿ ರೂಟ್ ಆಗಿರುತ್ತೆ. ಸೊ ಈ ರೂಟ್ ಆಗಿರೋದನ್ನೀಗ ಹಾಗೆ ಟೈಟಾಗಿ ಇಟ್ಕೊಂಡು ಅಲ್ಲಿ ಇಟ್ಕೊಳ್ಳಿ ಅಲ್ಲಿ ಒಂಚೂರು ಕೈಯಲ್ಲಿ. ಹ್ಞೂ ಈ ರೀತಿ ಓಪನ್ ಮಾಡಿಕೊಂಡು ಇದನ್ನು ಮೆತ್ತಗೆ ರೂಟು ಹೋಗದೆ ಇದ್ದ ರೀತಿ ಒಳಗಡೆಗೆ ಹೀಗೆ ಬಿಟ್ಕೋಬೇಕು. ಈ ರೀತಿ ಬಿಟ್ಕೊಂಡು ಹಾಂ ಇಲ್ಲ ಇಲ್ಲ ಕಮ್ಮು ಈ ರೀತಿ ಮಣ್ಣು ನೀಟಾಗಿ ಕೊಡೋದು. ನೋಡಿ, ಇದು ಪ್ಲಾಸ್ಟಿಕಲ್ಲಿ ಮಾಡ್ಕೊಂಡಿರೋದು. ನಾಲ್ಕು ಇಂಚ್ ಪೈಪ್ ತಗೊಂಡು ಮುಂದೆ ಕಟ್ ಮಾಡಿ ಈ ರೀತಿ ಮಾಡ್ಕೊಂಡ್ರೆ ಮಣ್ಣು ಹಾಕೋಕ್ಕೆ ಸುಲಭ.
ಸೊ
ಈ ರೀತಿ
ಈ ಥರ ಮಾಡೋದ್ರಿಂದ ತುಂಬ ಸುಲಭ ಅಲ್ವಾ ಇದು?
ಹಾಂ
ಈಗ Airlayering ಗಂಟು ಕಟ್ಟಿಲ್ಲ ಅಂದ್ರೆ ಆಗುತ್ತೆ ಇದು.
ಹಾಂ ಹೋಗುತ್ತೆ, ಇದೇನು ಸಮಸ್ಯೆ ಇಲ್ಲ. ಸೊ ಈಗ ಮೇಲೆ ನಾವು ಅದು ಕುಸಿ ಬೀಳೆಯಷ್ಟು ನೀರನ್ನು ಮೇಲೆ ಕೊಡೋದು.
ಇದು ಆಲ್ರೆಡಿ ಒಂದು ಚಿಗುರು ಬಂದ್ಬಿಟ್ಟಿದೆ ಅನ್ಸುತ್ತೆ ಇದು.
ಹಾಂ, ಬರ್ತಾಯಿದೆ, ಬರ್ತಾ ಕಣ್ಣು ಬಂದಿದೆ ಆಲ್ರೆಡಿ. ನೀರು ಕೊಟ್ಟು ಇದನ್ನು ಇದೇ ರೀತಿ ನೀ ನೆರಳಲ್ಲಿ ಒಂದು ಇಪ್ಪತ್ತು ದಿನ ಒಂದು ತಿಂಗಳು ಇಟ್ಟು ಈ ಕೊನೆಗಳೆಲ್ಲ ಓಪನ್ ಆಗ್ತದೆ. ಇದು ಆ್ಯಕ್ಚುಲಿ ಉದ್ದ ಇತ್ತು ಇನ್ನು. ಸೊ ನಾನು ಇದು ಏರ್ ಲೇಯರ್ ಮಾಡಿದ್ಮೇಲೆ ಚಿಕ್ಕದು ಮಾಡ್ಕೋಬೇಕು ಗಿಡನೀಗ, ಆ ಕಾರಣಕ್ಕಾಗಿ ಇಲ್ಲಿ ಕಟ್ ಮಾಡಿದ್ದೀನಿ ಸಣ್ಣ ರಂಬೆ ಬಿಟ್ಕೊಂಡು. ಇದೆಲ್ಲ ಓಪನ್ ಆದ ತಕ್ಷಣ ನಾವು ಮಾಮೂಲಿ ಇದು ಒಂದು ತಿಂಗ್ ಒಂದು ಒಂದೂವರೆ ತಿಂಗಳಲ್ಲಿ ಇದನ್ನು ಮಾಮೂಲಿ ಬಿಸಿಲಲ್ಲೇ ನೆಡಬೋದು. ಹಾರ್ಡ್ನಿಂಗ್ ಮಾಡಿಟ್ಟು ಒಂದು ಹದಿನೈದು ದಿನ.
ಸೊ ಯಾವ ತಿಂಗಳಲ್ಲಿ ಮಾಡಿದ್ರೆ ಬೆಸ್ಟ್ ಇದು?
ಇದು ಜೂನ್ ಜುಲೈ ತಿಂಗಳಲ್ಲಿ ಈ ರೀತಿ ಏರ್ ಲೇಯರ್ ಮಾಡೋದ್ರಿಂದ ಮೇಲೆ ಮಾಯ್ಶ್ಚರು ಕೂಲಾಗಿರುತ್ತೆ, ಟೆಂಪ್ರೇಚರು ಕಡಿಮೆ ಇರುತ್ತೆ, ಮತ್ತು ಆವಾಗವಾಗ ಸಣ್ಣ ಸಣ್ಣ ಹನಿ ಬರ್ತಿರುತ್ತೆ. ಸೊ ಆ ಕಾರಣಕ್ಕಾಗಿ ಆಗ ಮಾಡೋದು ಒಳ್ಳೆಯದು. ಇಲ್ವಾ ನಾವು ಇವಾಗ ಮಾಡಬೇಕು ಅಂತಾರು ಜನವರಿ ಫೆಬ್ರವರಿ ಕಳ್ಕೊಂಡು ಮಾರ್ಚ್ ಏಪ್ರಿಲಲ್ಲಿ ಮಾಡಿ ಮೇಲೆ ಮಿಸ್ಟ್ ಹಾಕಬೇಕು. ಮಿಸ್ಟ್ ಹಾಕಿದಾಗ ಏನಾಗುತ್ತೆ, ಈ ಪಾಕೆಟ್ ಇದು ಇದೇನಿರುತ್ತಲ್ಲ ಈ ಕೆಳಗಡೆ ಇಲ್ಲಿ ನಾವು ಮಾಡಿರ್ತೀವಲ್ಲ, ಇಲ್ಲಿ ಒಳಗಡೆ ನೀರು ಹೋಗುತ್ತೆ. ನೀರು ಹೋಗೋದ್ರಿಂದ ಇಲ್ಲಿ ರೂಟು ಬೇಗ ಡೆವಲಪ್ ಆಗುತ್ತೆ. ಸೊ ಎರಡು ರೀತಿಯಲ್ಲಿ ಮಾಡ್ಬೋದು. ನಾವು ಕೃತಕವಾಗಿ ಮಿಸ್ಟ್ಗಳನ್ನ ಹಾಕ್ಕೊಂಡು ಮಾಡ್ತೀವಿ ಅಂತಂದರೆ ಮಾರ್ಚ್ ಏಪ್ರಿಲಲ್ಲಿ ಬೇಕಾದ್ರೂ ಕೂಡ ಮಾಡ್ಬೋದು.
ಸೊ ಇದನ್ನು ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಇದು?
ಹೌದು, ಮಾಡ್ಕೋಬೋದು. ಅವರೇ ಸ್ವಂತ ಗಿಡ ಮಾಡ್ಕೊಳ್ಳೋರೆಲ್ಲ ಈ ರೀತಿ ಒಂದೊಂದು ಬಾಕ್ಸ್ ಮಾಡ್ಕೊಂಡು ತಮಗೆ ಬೇಕಾದ ಮಾವಿನ ಗಿಡ, ನೇರಳೆ ಗಿಡ, ನಿಂಬೆ ಗಿಡ ಎಲ್ಲನೂ ಕೂಡ ಈ ರೀತಿ ಏರ್ ಲೇಯರಲ್ಲೇ ಗಿಡ ಮಾಡ್ಕೋಬೋದು.
Thank you.